ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. A C P Chandan Kumar ಅಂದಾಕ್ಷಣ ನಮಗೆಲ್ರಿಗೂ ಗೊತ್ತಾಗೋದು ನಟ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದಂತಹ ದಕ್ಷ ಪೊಲೀಸ್ ಅಧಿಕಾರಿ ಅಂತ ಹೇಳಿ. ಇವರು ಮೂಲತಃ ನಮ್ಮ ಕರ್ನಾಟಕದವರೇ ಅಂತ ಹೇಳ್ಕೊಳಕ ಬಾಳ ಅಂದ್ರ ಬಾಳ ಹೆಮ್ಮೆ ಅನಿಸ್ತತೆ. ಮೈಸೂರಿನಲ್ಲಿ ಹುಟ್ಟಿ ಬೆಳೆದು ಶಿಕ್ಷಣವನ್ನ ಪಡ್ಕೊಂಡಂತ ಇವರು ಆಸ್ಟ್ರೇಲಿಯಾದೊಳಗ ಕೈತುಂಬ ಸಂಬಳ ಬರುವಂತಹ ಕೆಲಸದಲ್ಲಿದ್ರು ಕೂಡ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ ವಾಪಸ್ ತಾಯ್ನಾಡಿಗೆ ಮರಳಿ ಕೆಪಿಎಸ್ಸಿ ಎಕ್ಸಾಮ್ ಅನ್ನ ಬರೆದು ನಾಲ್ಕನೇ ರ್ಯಾಂಕ್ ಬರೋದ್ರೊಂದಿಗೆ ಡಿವೈಎಸ್ಪಿ ಆಗಿ ನೇಮಕವಂತಾರ. ಈ ದರ್ಶನ್, ಪ್ರಜ್ವಲ್ ರೇವಣ್ಣ ಅಂತ ಹೇಳಿ ಈ ಹಿಂದಿ ನ್ಯೂಸ್ ಚಾನೆಲ್ ಅವರು ನಮ್ಮ ಕರ್ನಾಟಕದ ಹೆಸರನ್ನ ಬಳಸ್ಕೊಂಡಾಗ ಮನಸ್ಸಿಗೆ ಬಾಳ ಅಂದ್ರ ಬಾಳ ನೋವಾಗ್ತಿತ್ತು. ಆದ್ರೆ ಇದರ ಮಧ್ಯದೊಳಗ ಹೆಮ್ಮೆ ಪಡುವಂತ ವಿಷಯ ಕೂಡ ಐತಿ. ಈ ಜನಬೆಂಬಲ ಹಣಬೆಂಬಲ ಇರುವಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಂತಹದೇ ಅಪರಾಧಗಳನ್ನ ಮಾಡಿದ್ರು ಮುಚ್ಚಿ ಹೋಗ್ತಾವ ಅನ್ನುವಂತ ಮಾತು ಸುಳ್ಳು ಅಂತೇಳಿ ಪೂರ್ತಿ ದೇಶಕ್ಕೆ ಮನವರಿಕೆ ಮಾಡಿಕೊಟ್ಟದ್ದು ನಮ್ಮ ಕರ್ನಾಟಕ ಪೊಲೀಸ್ ಅಂತ ಹೇಳ್ಕೊಳಕ ಬಾಳ ಅಂದ್ರ ಬಾಳ ಹೆಮ್ಮೆ ಅನಿಸ್ತತಿ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು, ಈ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಅನ್ನುವಂಥದ್ದನ್ನ ಪೂರ್ತಿ ದೇಶಕ್ಕೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ಕರ್ನಾಟಕ ಪೊಲೀಸ್ಗೆ ನಮ್ಮ ಕಡೆಯಿಂದ ಬಿಗ್ ಸಲ್ಯೂಟ್. ಈ ವಿಡಿಯೋದ ಹಿಂದಿನ ಉದ್ದೇಶ ಇಷ್ಟೇ, ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಿ ನಿರ್ಧಾರ ಮಾಡಕ ಕಾನೂನು ಐತಿ, ಅದರ ತೀರ್ಪನ್ನ ಪ್ರತಿಯೊಬ್ಬರು ಗೌರವಿಸಲೇಬೇಕು. ಈ ದೇಶಕ್ಕಾಗಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ದುಡಿಯುತ್ತಿರುವ ಪ್ರತಿಯೊಬ್ಬರಿಗೂ ಗೌರವ ಸಿಗಬೇಕು ಅನ್ನೋದೇ ನನ್ನ ಉದ್ದೇಶ. ಕೊನೆಯದಾಗಿ ಒಂದೇ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ದೇಶಕ್ಕಾಗಿ ಪ್ರಾಣ ಕೊಟ್ಟವರನ್ನ, ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಿರುವವರನ್ನ ಮಾತ್ರ ಹೀರೋಗಳು ಅಂತ ಹೇಳಿ ಕರಿಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.
ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು.